Hi friends, welcome to Vijayalakshmi kitchen. ನಾನು ಇವತ್ತು ನಿಮಗೆ ಮಟನ್ ಬಿರಿಯಾನಿ ತುಂಬ ಸುಲಭವಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಬನ್ನಿ, ತುಂಬ ಸುಲಭದ ರೀತಿಯಲ್ಲಿ ನಾನು ಈಗ ಮಾಡೋದನ್ನು ತೋರಿಸ್ತೀನಿ. ಬಿರಿಯಾನಿಗೆ ಬೇಕಾಗಿರುವಂಥ ಪದಾರ್ಥಗಳು: ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ನಿಂಬೆಹಣ್ಣು, ಗಾರ್ಲಿಕ್ ಪೇಸ್ಟು ಮತ್ತು ಕಪ್ಪು ಗಾರ್ಲಿಕ್ ಪೇಸ್ಟು, ಅರ್ಧ ಕಪ್ಪು ಮೊಸರು ಮತ್ತು ಮಸಾಲ ಪದಾರ್ಥ ಚಕ್ಕೆ, ಲವಂಗ, ಶಾಜೀರ, ಜಾಪತ್ರೆ ಸ್ವಲ್ಪ, ಬಾತೆಲೆ ಸ್ವಲ್ಪ, ಕಲ್ಲು ಸ್ವಲ್ಪ, ಏಲಕ್ಕಿ, ಲವಂಗ. ಮತ್ತು ಇಲ್ಲಿ ನಾನು ಎರಡು ರೀತಿಯ ಮಾಮೂಲಿಯಾಗಿ ಅನ್ನ ಮಾಡೋ ಅಕ್ಕಿ, ಇದು ಜೀರಿಗೆ ಸಾಂಬ ಅಂತ. ಇದು ಎರಡೂ ಸೇರಿಸಿ ಮಟನ್ ಬಿರಿಯಾನಿ ಮಾಡೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಎರಡನ್ನೂ ಸೇರಿಸಿ ನಾನು ಮಾಡ್ತಾಯಿದ್ದೀನಿ. ಜೀರಿಗೆ ಸಾಂಬ ಅಕ್ಕಿ ಇದು ಸಮ ಸಮ ತಗೊಂಡಿದ್ದೀನಿ. ಮತ್ತು ನಾನು ಎಳೆಯದಾಗಿರುವಂಥ ಮಟನ್ ತಗೊಂಡಿದ್ದೀನಿ. ಈಗ ಇದನ್ನು ಒಂದು 2-3 ಸಾರಿ ಚೆನ್ನಾಗಿ ತೊಳೆದು ಇಟ್ಟಿದ್ದೀನಿ. ಈಗ ನೆಕ್ಸ್ಟ್ ಪ್ರಾಸೆಸ್ ತೋರಿಸ್ತೀನಿ ನೋಡಿ. ಮೊದಲಿಗೆ ಕುಕ್ಕರ್ ಇಟ್ಟು ಒಂದು 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದು ಎಣ್ಣೆ ಕಾದಿದ ಮೇಲೆ ತೊಳೆದಿರೋ ಅಂಥ ಮಟನ್ ಸೇರಿಸ್ತೀನಿ. ನೋಡಿ, ಎಣ್ಣೆ ಕಾದಿದೆ, ಇವಾಗ ಮಟನ್ ಸೇರಿಸ್ತೀನಿ. ಮೊದಲಿಗೆ ಮಟನ್ನ ಒಂದು 4 ವಿಸಿಲ್ ಬಂದು ಬರ್ಸ್ಕೊಳ್ಬೇಕು. ಈಗ ಇದಕ್ಕೆ ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಹಾಕೋದ್ರಿಂದ ಮತ್ತೆ ಬೇಗ ಸಾಫ್ಟ್ ಆಗುತ್ತೆ ಮತ್ತು ಬೇಗನೂ ಬೇಯುತ್ತೆ. ಮತ್ತು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ನೋಡಿ, ಉಪ್ಪು, ಅರಿಶಿನ ಮತ್ತು ಮೊಸರು ಹಾಕಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಇದಕ್ಕೆ ಮುಚ್ಚಳ ಹಾಕಿ ಒಂದು 5 ವಿಸಿಲ್ ಬರ್ಸ್ಕೋಬೇಕು. 4ರಿಂದ 5 ವಿಸಿಲ್ ಬಂದರೆ ಸಾಕಾಗುತ್ತೆ. ಬೇಯೋದಕ್ಕೆ ಇಟ್ಟಿದ್ದೀವಿ. ಈಗ ಇದು ಜೀರಿಗೆ ಸಾಂಬ ಅಕ್ಕಿ ಮತ್ತು ಮಾಮೂಲಿ ಅನ್ನ ಮಾಡೋ ಅಕ್ಕಿ ಎರಡನ್ನೂ ಚೆನ್ನಾಗಿ ತೊಳೆದು ಇದನ್ನು ನೆನೆ ಹಾಕಬೇಕು. ಅದು ಬೇಯೋ ಅಷ್ಟು ತನಕ ನೆನೆದ್ರೆ ಸಾಕಾಗುತ್ತೆ. ಈಗ ಇದನ್ನೆಲ್ಲ ತೊಳೆದು ನೆನೆ ಹಾಕ್ತೀನಿ. ನೋಡಿ, ಚೆನ್ನಾಗಿ ಬೆಂದಿದೆ. ಸಪ್ರೇಟಾಗಿ ತೊಗೊಳ್ಬೇಕು. ನೋಡಿ, ಈ ರೀತಿ ಸಪ್ರೇಟಾಗಿ ತೊಗೊಳ್ಬೇಕು. ನೋಡಿ, ಕುಕ್ಕರ್ ಇಟ್ಟಿದ್ದೀನಿ. ಈಗ ಒಂದು 4 ಸ್ಪೂನ್ ಎಣ್ಣೆ ಹಾಕ್ತೀನಿ. ಆಲ್ರೆಡಿ ಮಟನಲ್ಲಿ ಕೂಡ ಕೊಬ್ಬಿನ ಅಂಶ ಇರುತ್ತೆ, ಅದಕ್ಕೆ ಎಣ್ಣೆ ನೋಡಿಕೊಂಡು ಸ್ವಲ್ಪ ಹಾಕಬೇಕು. ನೋಡಿ, ಎಣ್ಣೆ ಕಾದಿದೆ, ಮಸಾಲೆ ಪದಾರ್ಥಗಳು ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ, ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈಗ ಮೆಣಸಿನ್ಕಾಯಿ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಇದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಟೊಮೊಟೊ, ಈಗ ಬೇಯಿಸಿರೋ ಅಂಥ ಮಟನ್ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಈಗ ಇದಕ್ಕೆ ಮೆಜರ್ಮೆಂಟಿಗೆ ತಕ್ಕಂತೆ ನೀರು ಸೇರಿಸ್ತೀನಿ. ಒಂದು ಲೋಟ ಅಕ್ಕಿಗೆ 1.5 ಲೋಟ ಅಷ್ಟು ನೀರು ಸೇರಿಸ್ತೀನಿ. ಇದು ಬಿರಿಯಾನಿ ಆದ್ದರಿಂದ, ಬೇರೆ ಅನ್ನ ಆದರೆ ಸಮ ಸಮ ಹಾಕಬೇಕು. ನಾನಿಲ್ಲಿ ಒಂದು ಲೋಟಕ್ಕೆ 1.5 ಅಷ್ಟು ನೀರು ಹಾಕ್ತೀನಿ. ಇಲ್ಲಿ ಮಟನಲ್ಲಿ ಬೇಯಿಸಿರೋ ನೀರು ಕೂಡ ಒಂದು ಅರ್ಧ ಲೋಟ ಬಂದಿರುತ್ತೆ, ಅದು ಮೆಜರ್ಮೆಂಟಿಗೆ ತೊಗೋಬೇಕು. ಇದು ಮಟನ್ ಬೇಯಿಸಿರೋ ಅಂಥ ನೀರು. ನಾವು ನೀರು ಹಾಕಿಲ್ಲ, ಮೊಸರು ಹಾಕಿ ಬೇಯಿಸಿರೋದು. ನೋಡಿ, ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ತಟ್ಟೆ ಮುಚ್ಚಿ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ನೆನೆಸಿರೋ ಅಂಥ ಅಕ್ಕಿ ಸೇರಿಸ್ತೀನಿ. ನೋಡಿ, ಅಕ್ಕಿ ಹಾಕಿದ್ಮೇಲೆ ನಿಂಬೆಹಣ್ಣು ರಸ ಹಾಕಬೇಕು. ಒಂದು ಅರ್ಧ ನಿಂಬೆಹಣ್ಣು ರಸ ಹಾಕಿದ್ರೆ ಸಾಕಾಗುತ್ತೆ. ಟೊಮಾಟೊ ಕೂಡ ಹಾಕಿದ್ದೀವಿ, ಅದಕ್ಕೋಸ್ಕರ ಅರ್ಧ ಹಾಕಿದ್ರೆ ಸಾಕು. ಈಗ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಬರ್ಸ್ಕೋಬೇಕು.
ವಿಸಿಲ್ ಬಂದಿದೆ. ಇವಾಗ ಒಂದು ಸ್ಪೂನು ತುಪ್ಪ ಹಾಕಬೇಕು. ಈಗ ಇದನ್ನು ಕಲಿಸ್ತೀನಿ. ನೋಡಿ, ಮಟನ್ ಬಿರಿಯಾನಿ ತುಂಬ ಚೆನ್ನಾಗಿ ಬಂದಿದೆ. ಇದೇ ರೀತಿ ನೀವು ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಆದಷ್ಟು ನನ್ನ ವೀಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.